ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿಯ ಮನಸ್ಸಿನ ಇಂದಿನ ಭಾವನೆಗಳು ಏನಿರಬಹುದು ಹಾಗೆ ಕೇಳೋಣ. ಇದೊಂದು ಕರೆಂಟ್ ಫೀಲಿಂಗ್ ಸೆಕ್ಷನ್ ಆಗಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಟೈಮ್ಲೆಸ್ ಆಗಿರುತ್ತೆ, ನೀವು ಯಾವಾಗ ಬೇಕಾದ್ರೂ ನೋಡಬಹುದು. ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಈಗ ಅವರ ಮನಸ್ಸಿನ ಭಾವನೆಗಳು ಏನಿರಬಹುದು, ಇಲ್ಲಿ ಏನು ಬರುತ್ತೆ ನೋಡೋಣ. ಇಲ್ಲಿ ಪ್ರಾಸ್ಪರಿಟಿ ಲೈಸ್ ಅಹೆಡ್ ಅನ್ನೋದು ಬರ್ತಾ ಇದೆ. ಹಾಗೆ it is time to release negativity, the energy is gaining momentum ಅನ್ನೋದು ಬರ್ತಾ ಇದೆ. ಬಾಟಮ್ನಲ್ಲಿ your dreams need a practical plan ಅನ್ನೋದಿದೆ. ಇಲ್ಲಿನ ಮೆಸೇಜ್ಗಳ ಪ್ರಕಾರ ಮುಂದೆ ನಿಮ್ಮ ಲೈಫಲ್ಲಿ ಅಬಂಡೆನ್ಸ್ ಇದೆ ಅಂದಾಗ ಸಂತೋಷ ಇದೆ, ಖುಷಿ ಇದೆ. ಈ ರಿಲೇಷನ್ಶಿಪ್ ಬಗ್ಗೆ ನಿಮ್ಮ ಯಾವುದೇ ಕಹಿ ಭಾವನೆಗಳಿರಬಹುದು, ನೆಗೆಟಿವ್ ಫೀಲಿಂಗ್ಸ್ ಇರಬಹುದು, ಅದನ್ನೆಲ್ಲ ರಿಲೀಸ್ ಮಾಡ್ಕೊಳ್ಳಿ ಅನ್ನೋದು ಬರ್ತಾ ಇದೆ. ಇಷ್ಟು ದಿನ ಇಲ್ಲಿ ಏನೇನೋ ಪ್ರಾಬ್ಲಮ್ಸ್ ಇತ್ತು, ಲೋ ಎನರ್ಜಿ ಇತ್ತು. ಈಗ the energy is gaining momentum ಅನ್ನೋದು ಬರ್ತಾ ಇದೆ. ಗ್ರ್ಯಾಜುಯಲ್ ಆಗಿ ನಿಮ್ಮ ಲೈಫಲ್ಲಿ ಪಾಸಿಟಿವಿಟಿ ಬರ್ತಾ ಇದೆ. ಇಬ್ಬರಲ್ಲೂ ಏನೇನೋ ಕನಸುಗಳಿತ್ತು, ಕಲ್ಪನಾ ಲೋಕದಲ್ಲಿ ಇದ್ದೀರಾ ಇಬ್ರು. ಆದರೆ ಅದಕ್ಕೋಸ್ಕರ ನೀವು ಪ್ರಾಕ್ಟಿಕಲ್ ಆಗಿರಬೇಕು ಅನ್ನೋದು ಬರ್ತಾ ಇದೆ. ಇಲ್ಲಿ ಬರೀ ಕನ್ಸ್ಕೊಂಡ್ರೆ ಸಾಲದು, ಪ್ರಯತ್ನಗಳನ್ನ ಮಾಡಬೇಕು ಅನ್ನೋದು ಬರ್ತಾ ಇದೆ. ಟ್ಯಾರೋ ಕಾರ್ಡ್ಸಿಂದ ಕ್ಲಾರಿಟಿ ತಗೋಣ, ಏನಿದೆ ಮುಂದೆ. ಇಲ್ಲೊಂದು ಹ್ಯಾಂಗ್ಡ್ ಮ್ಯಾನ್ ಬರ್ತಾ ಇದೆ. ಹೌದು, ಲೋ ಎನರ್ಜಿನಲ್ಲಿದೆ. ಏಸ್ ಆಫ್ ಕಪ್ಸ್ ಬರ್ತಾ ಇದೆ. ಹಾಗೆ ಹೈ ಪ್ರೀಸ್ಟೆಸ್, ಮತ್ತೊಂದು the pool card, ಹಾಗೆ the empress ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ? Four of pentacles. ಇಲ್ಲೊಂದು ಪೊಸೆಸಿವ್ನೆಸ್ ಇದೆ. ಅವರು ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ, ನೋ ಅಂತ ಹೇಳ್ತಾ ಇದೆ ಅವ್ರ ಮನಸ್ಸು. ನಿಮ್ಮನ್ನು ನೆನಪಿಸ್ಕೋತಾ ಇದ್ದಾರೆ, ಸೈಲೆಂಟ್ ಆಗಿದ್ದಾರೆ, ಆದರೆ ಅಲ್ಲಿ ತುಂಬ ಭಾವನೆಗಳಿದೆ. ಈ ಫ್ರೆಂಡ್ಶಿಪ್ನಲ್ಲಿ ಅನ್ಸರ್ಟೇನಿಟಿ ಇದೆ. ಮುಂದೆ ಏನಾಗುತ್ತೋ ಅನ್ನೋದು ಗೊತ್ತಿಲ್ಲ, ಮುಂದಿನ ಫ್ಯೂಚರ್ ಏನು ಅನ್ನೋದು ಗೊತ್ತಿಲ್ಲ. ಆದರೆ ಇಮೋಷನಲಿ ಇಬ್ಬರೂ ಕನೆಕ್ಟ್ ಆಗಿದ್ದೀರಾ ಅನ್ನೋದು ಬರ್ತಾ ಇದೆ. ಯಾವುದೋ ಭಾವನಾ ಲೋಕದಲ್ಲಿದ್ದಾರೆ, ನಿಮ್ಮ ಬಗ್ಗೆ ಕನಸುಗಳಿದೆ, ಮುಂದೆ ನಿಮ್ಮ ಜೊತೆ ಒಟ್ಟಿಗೆ ಜೀವನ ಮಾಡಬೇಕು, ಸಂತೋಷವಾಗಿರಬೇಕು, ಆ ಎಲ್ಲ ಭಾವನೆಗಳಿಲ್ಲಿ ಕಾಣ್ತಾ ಇದೆ. ಇಲ್ಲಿ ನೀವಿಬ್ರು ಒಳ್ಳೆ ಫ್ರೆಂಡ್ಸ್ ಆಗಿರ್ಬೋದು. ಅವ್ರ ಭಾವನೆಗಳನ್ನ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡ್ಕೊಂಡಿಲ್ಲ, ಏನೂ ನಿಮ್ಮ ಹತ್ರ ಡಿಸ್ಕಸ್ ಮಾಡಿಲ್ಲ, ಆದರೆ ನಿಮ್ಮ ಮೇಲೆ ಒಳಗೆ ಭಾವನೆಗಳಿದೆ, ಸೀಕ್ರೆಟ್ ಫೀಲಿಂಗ್ಸ್ ಇದೆ. ಇಲ್ಲಿ ಆ್ಯಕ್ಷನ್ಸ್ ಇಲ್ಲ, ಎಕ್ಸ್ಪ್ರೆಷನ್ಸ್ ಇಲ್ಲ. ನಿಮಗೆ ಅವರು ಇಷ್ಟಪಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ, ಆದರೆ ಏನು ಹೇಳ್ಕೊಂಡಿಲ್ಲ ಅವರು ಅನ್ನೋದು ಇಲ್ಲಿ ಬರ್ತಾ ಇದೆ. ಇಲ್ಲೊಂದು ಕನ್ಫ್ಯೂಷನ್ ಸ್ಥಿತಿನಲ್ಲಿದ್ದಾರೆ. ಹೇಳಬೇಕಾ ಬೇಡವಾ, ನಿಮ್ಮಿಂದ ಏನು ರಿಯಾಕ್ಷನ್ ಇದೆ, ಆ ಎಲ್ಲ ಭಾವನೆಗಳು ಇಲ್ಲಿ ಕಾಣ್ತಾ ಇದೆ. ಒಳಗೆ ಡೀಪ್ ಫೀಲಿಂಗ್ಸ್ ಇದೆ, ಹೇಳ್ಕೊಳ್ಳೋಕ್ಕಾಗದಿರುವಷ್ಟು ಭಾವನೆಗಳಿವೆ. ದಿನನಿತ್ಯ ಜೀವನದಲ್ಲಿ ನಾವು ಯಾರನ್ನೋ ಭೇಟಿ ಆಗ್ತೀವಿ. ಕೆಲವರು ಮನಸ್ಸಲ್ಲಿ ಹಾಗೆ ಉಳಿದು ಬಿಡ್ತಾರೆ. ಯಾವುದೋ ಅವ್ರ ಸ್ವಭಾವ, ಅವ್ರ ಮಾತುಕತೆಗಳು ಮನಸ್ಸಲ್ಲಿ ಹಾಗೆ ಉಳಿಯುತ್ತೆ. ಅವ್ರನ್ನ ಮಾತಾಡಿಸ್ಬೇಕು, ಅವ್ರನ್ನ ನೋಡಬೇಕು, ಅವ್ರು ಒಪ್ಕೋತಾರೋ ಇಲ್ವೋ, ಆದ್ರೂ ಮನಸ್ಸು ಆ ವ್ಯಕ್ತಿ ಬಗ್ಗೆ ಕನಸು ಕಾಣುತ್ತೆ. ಇದನ್ನೆಲ್ಲ ಹೇಳ್ಕೊಳ್ಳೋಕ್ಕೂ ಮನಸ್ಸು ಹಿಂಜರಿಯುತ್ತೆ. ಹಾಗೆ ಇವರ ಸ್ಥಿತಿ ಆಗಿದೆ ಇಲ್ಲಿ ಅಂತ ಅನ್ನಿಸ್ತಾ ಇದೆ. ಎಲ್ಲೋ ಹೇಗೋ ನಿಮ್ಮಿಬ್ಬರ ಭೇಟಿ ಆಗಿದೆ, ನಿಮ್ಮ ಮೇಲೆ ಅಟ್ರಾಕ್ಷನ್ ಇದೆ, ನೀವು ಅವ್ರಿಗೆ ಇಷ್ಟ ಆಗಿದ್ದೀರಾ, ಆದರೆ ಏನು ಹೇಳ್ಕೊಳ್ಳುವಂಥ ಪರಿಸ್ಥಿತಿನಲ್ಲಿ ಇಲ್ಲ ಅವರು ಅನ್ನೋದಿದೆ. ನಿಮ್ಮ ಮೇಲೆ ತುಂಬ ಭಾವನೆಗಳಿದೆ, ಕನಸುಗಳಿದೆ. ಆದರೆ ಇದು ಮುಂದೆ ಏನಾಗುತ್ತೆ ನೋಡೋಣ. ಇಲ್ಲಿಂದ ಏನು ಕಾರ್ಡ್ಸ್ ಬರುತ್ತೆ? ಅವ್ರು ಯಾವುದೇ ಆ್ಯಕ್ಷನ್ ತಗೊಳ್ಳೋಕ್ಕೆ ಹಿಂಜರಿತಾ ಇದ್ದಾರೆ. ಇಲ್ಲೊಂದು ಫೋರ್ ಆಫ್ ಸೋರ್ಡ್ಸ್ ಬರ್ತಾ ಇದೆ, ಹಾಗೆ ಡೆತ್ ಕಾರ್ಡ್ ಬರ್ತಾ ಇದೆ, ಮತ್ತೊಂದು ತ್ರೀ ಆಫ್ ಸೋರ್ಡ್ಸ್ ಇದೆ, ಇಲ್ಲೊಂದು ಸಿಕ್ಸ್ ಆಫ್ ಕಪ್ಸ್, ಫೈನಲ್ ಆಗಿ ನೈಟ್ ಆಫ್ ಕಾಯಿನ್ಸ್. ಇಲ್ಲಿ ಸಿಕ್ಸ್ ಆಫ್ ಸೋರ್ಡ್ಸ್ ಬರ್ತಾ ಇದೆ. ಇಲ್ಲಿ ಇದೆಲ್ಲ ಏನು ಹೇಳ್ತಾ ಇದೆ ನಿಮಗೆ ಅಂದಾಗ, ಅವ್ರ ಮನಸ್ಸಲ್ಲಿ ಏನೋ ತಡೆ ಹಿಡಿತಾ ಇದೆ, ಹಿಂಜರಿಕೆ ಇದೆ, ಏನೋ ಪರಿಸ್ಥಿತಿಗಳಿದೆ, ಏನು ಹೇಳ್ಕೊಳಕ್ಕಾಗ್ತಾ ಇಲ್ವಲ್ಲ ಅನ್ನೋ ಬೇಜಾರಿದೆ, ಮನಸ್ಸು ಒಡೆದಿದೆ. ನೀವೇನು ಹೇಳ್ತೀರೋ, ನಿಮ್ಮ ಕಡೆಯಿಂದ ಏನು ರಿಯಾಕ್ಷನ್ ಇದೆಯೋ ಅದರಿಂದ ಮನಸ್ಸು ಹಿಂಜರಿತಾ ಇದೆ ಅವ್ರಿಗೆ. ನಿಮ್ಮ ಜೊತೆ ಭೇಟಿಯಾದಾಗ ಅಂತ ಏನೂ ಆಸಕ್ತಿ ಇರಲಿಲ್ಲ, ಆದರೆ ಈಗ ಏನೋ ಆತ್ಮೀಯತೆ ಬೆಳೆದಿದೆ, ಯಾವುದೋ ನಿಮ್ಮ ಸ್ವಭಾವ ಅವ್ರಿಗೆ ಇಷ್ಟ ಆಗ್ತಾ ಇದೆ. ದಿನ ಕಳೆದ ಹಾಗೆ ಈ ಫ್ರೆಂಡ್ಶಿಪ್ನಲ್ಲಿರೋ ನೆಗೆಟಿವಿಟಿಗಳು ಕಡಿಮೆ ಆಗುತ್ತೆ ಅನ್ನೋದು ಇಲ್ಲೂ ಬರ್ತಾ ಇದೆ. ಇಲ್ಲೊಂದು ರೀಬರ್ತ್ ಇದೆ. ಈ ಒಂದು ಫ್ರೆಂಡ್ಶಿಪ್ ಮುಂದೆ ಕಂಟಿನ್ಯೂ ಆಗುತ್ತೆ ಅನ್ನೋದು ಬರ್ತಾ ಇದೆ. ಒಂದು ಕಟ್ಟಡ ಕಟ್ಟಬೇಕಾದ್ರೆ ಬೇಸ್ಮೆಂಟ್ ಹೇಗೆ ಸ್ಟ್ರಾಂಗ್ ಆಗಿರುತ್ತೋ ಹಾಗೆ ಇಲ್ಲೊಂದು ಬೇಸ್ಮೆಂಟ್ ಪ್ರಿಪೇರ್ ಆಗಿದೆ ಆಲ್ರೆಡಿ. ಆದರೆ ಅದಕ್ಕೆ ಒಂದು ಪ್ರಾಕ್ಟಿಕಲ್ ಪ್ಲ್ಯಾನ್ ಬೇಕಾಗಿದೆ. ಅವರು ಒಂದಲ್ಲ ಒಂದಿನ ಹೇಳ್ಕೋಬಹುದು, ನಿಮ್ಮನ್ನು ಭೇಟಿ ಮಾಡಬಹುದು ಅನ್ನೋದಿದೆ ಇಲ್ಲಿ. ಕೆಲವರು ಡಿಸಿಷನ್ ತಗೋಬೇಕಾದ್ರೆ ನಾಲ್ಕಾರು ಬಾರಿ ಯೋಚನೆ ಮಾಡ್ತಾರೆ. ನಿಮ್ಮ ಬಗ್ಗೆ ಅವ್ರು ತುಂಬ ಯೋಚನೆ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಯಾಕೆಂದರೆ ಅದು ಅವ್ರ ಜೀವನದ ಪ್ರಶ್ನೆ ಆಗಿರೋದ್ರಿಂದ. ಶುರುವಿನಲ್ಲಿ ಅನ್ಸರ್ಟನಿಟಿ ಇತ್ತು ಅಂತ ಆಸಕ್ತಿ ಇರಲಿಲ್ಲ. ಈಗ ಅವ್ರ ಮನಸ್ಸು ನಿಮ್ಮನ್ನು ಇಷ್ಟಪಡ್ತಾ ಇದೆ. ಮುಂದೆ ಅವರು ಆ್ಯಕ್ಷನ್ ತಗೋಬಹುದಾ, ಅವ್ರ ಭಾವನೆಗಳನ್ನ ನಿಮ್ಮ ಹತ್ರ ಹೇಳ್ಕೋಬಹುದಾ? ಹಾಗೆ ಕೇಳೋಣ, ಯೂನಿವರ್ಸ್ ಏನು ಹೇಳುತ್ತೆ?
ಇಲ್ಲೊಂದು ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ ಅವ್ರ ಭಾವನೆಗಳನ್ನೆಲ್ಲ. ಪ್ಲೇಫುಲ್ನೆಸ್ ಇತ್ತು, ಗೋಯಿಂಗ್ ವಿತ್ the flow, ಮತ್ತೊಂದು ಮೈಸರ್, ಇಲ್ಲೊಂದು ಗೈಡೆನ್ಸ್, ಇಲ್ಲೊಂದು ನ್ಯೂ ವಿಷನ್ ಬರ್ತಾ ಇದೆ ಬಾಟಮ್ನಲ್ಲಿ. ಇಲ್ಲಿನ ಮೆಸೇಜ್ಗಳ ಪ್ರಕಾರ ಅವ್ರ ಮನಸ್ಸನ್ನ ಇಷ್ಟು ದಿನ ಕಂಟ್ರೋಲ್ ಮಾಡ್ಕೊಂಡಿದ್ರು ಅನ್ನೋದು ಬರ್ತಾ ಇದೆ. ಮೊದಲು ಅಂಥ ಸೀರಿಯಸ್ನೆಸ್ ಇರಲಿಲ್ಲ, ಆಸಕ್ತಿ ಇರಲಿಲ್ಲ. ಇಲ್ಲಿ ದಿನ ಕಳೆದ ಹಾಗೆ ನಿಮ್ಮ ಮೇಲೆ ಅಟ್ಯಾಚ್ಮೆಂಟ್ ಬಂದಿದೆ. ಆದರೆ ಹೇಳ್ಕೊಳ್ಳೋಕ್ಕೆ ಏನೋ ಹಿಂಜರಿತಾ ಇತ್ತು ಮನಸ್ಸು. ಆದಷ್ಟು ಸೈಲೆಂಟ್ ಆಗಿರ್ತಾ ಇದ್ರು, ನಿಮ್ಮನ್ನು ವಾಚ್ ಮಾಡ್ತಾ ಇದ್ರು. ನೀವು ಅವರನ್ನ ಇಷ್ಟಪಟ್ಟಿದ್ದೀರಾ. ಈ ಸ್ನೇಹ ಟಚ್ಡ್ ಈಚ್ ಅದರ್ ಹಾರ್ಟ್ಸ್ ಅಂತ ಬರ್ತಾ ಇದೆ. ಮುಂದೆ ಏನೇ ಆಗಲಿ ಇಲ್ಲೊಂದು ಹೊಸತನ ಇದೆ, ಒಂದು ನ್ಯೂ ಬಿಗಿನಿಂಗ್ ಇದೆ. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಇದಕ್ಕೆ ಫೈನಲ್ ಆಗಿ ಏಂಜಲ್ಸಿಂದ ಏನಿದೆ ಮೆಸೇಜ್ ಕೇಳೋಣ. ಅವರ ಇಂದಿನ ಮನಸ್ಸಿನ ಭಾವನೆಗಳು. ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ರೀಕನ್ಸಿಡರ್, ಮತ್ತೊಂದು not the right time, don't stop, ಮತ್ತೊಂದು ಕಾಂಪ್ರಮೈಸ್ ಅನ್ನೋದು ಬರ್ತಾ ಇದೆ. ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ಸ್ ಹಾಗೆ ಬರ್ತಾ ಇದೆ. Your dreams need a practical plan ಅಂತ ಇತ್ತು, ಹಾಗೆ ಕಮ್ಯುನಿಕೇಟ್ ಕ್ಲಿಯರ್ಲಿ ಅನ್ನೋದು ಬರ್ತಾ ಇದೆ. ಅವ್ರ ಮನಸ್ಸಿನ ಭಾವನೆಗಳು ಏನೇ ಇರಬಹುದು, ಎಲ್ಲನೂ ಮನಸ್ಸಲ್ಲೇ ಇಟ್ಕೊಂಡಿದ್ದಾರೆ. ನಿಮ್ಗೇನೂ ಹೇಳ್ಕೊತಾ ಇಲ್ಲ, ಎಕ್ಸ್ಪ್ರೆಸ್ ಮಾಡ್ಕೋತಾ ಇಲ್ಲ. ನೀವು ಅವ್ರನ್ನ ಇಷ್ಟಪಟ್ಟಿದ್ದೀರಾ, ಅವ್ರಿಗೆ ನಿಮ್ಮ ಮೇಲೆ ಇಷ್ಟ ಇದೆ ಅನ್ನೋದು ಗೊತ್ತಿದೆ. ಅವ್ರು ಮತ್ತೆ ರೀಕನ್ಸಿಡರ್ ಮಾಡ್ತಾರೆ ಅನ್ನೋದಿದೆ. ಸದ್ಯದ ಪರಿಸ್ಥಿತಿನಲ್ಲಿ ಲೋ ಎನರ್ಜಿ ಇರೋದ್ರಿಂದ it is not the right time ಅನ್ನೋದು ಬರ್ತದೆ. ಆದರೆ ಇದು ನಿಲ್ಲಲ್ಲ, ಮುಂದುವರಿಯುತ್ತೆ. ಈಗ ಅವರು ಸೈಲೆಂಟ್ ಆಗಿರಬಹುದು, ಆದರೆ ಮುಂದೆ ಕಾಂಪ್ರಮೈಸ್ ಆಗ್ತಾರೆ ಅನ್ನೋದು ಬರ್ತಾ ಇದೆ. ಆದ್ದರಿಂದ ನಿಮ್ಮ ನೆಗೆಟಿವಿಟಿಗಳನ್ನೆಲ್ಲ ರಿಲೀಸ್ ಮಾಡ್ಕೊಳ್ಳಿ. ಒಂದೊಂದ್ಸರಿ ಲೋ ಎನರ್ಜಿನಲ್ಲಿದ್ದಾಗ ಮೆಡಿಟೇಷನ್ ಮಾಡೋದಾಗಲಿ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಾಗಲಿ, ಇದರಿಂದ ನಿಮ್ಮ ನೆಗೆಟಿವಿಟಿಗಳೆಲ್ಲ ರಿಲೀಸ್ ಆಗುತ್ತೆ. ಆ ಒಂದು ಮೆಸೇಜ್ ನಿಮ್ಗೆ ಇಲ್ಲಿ ಬರ್ತಾ ಇದೆ. ಮುಂದೆ ನೀವಿಬ್ಬರು ಕಾಂಪ್ರಮೈಸ್ ಆಗ್ತೀರಾ. ಇವತ್ತಿನ ದಿವಸ ಅವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಇವರು ಯೋಚನೆ ಮಾಡ್ತಾ ಇದ್ದಾರೆ, ಸೈಲೆಂಟ್ ಆಗಿದ್ದಾರೆ. ಆದರೆ ಮುಂದೆ ಒಂದಲ್ಲ ಒಂದಿನ ಅವರ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಕೋಬಹುದು ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದ್ದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.